ಒಲವಿನ ಕನ್ನಡದ ಮನಸ್ಸುಗಳೇ, Hadakara Prakashana ಎಕ್ಕಂಚಿ ಮತ್ತು ಸಂಪ್ರೀತಿ ಪುಸ್ತಕ ಗೂಡಿಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಕಳೆದ ವಿಡಿಯೋದಲ್ಲಿ ಭಾರತದ ಸಂವಿಧಾನದ ಕುರಿತು ಸಂವಿಧಾನ ಓದು ಮಾಲಿಕೆಯನ್ನು ನಾವು ಪ್ರಾರಂಭಿಸಿದ್ದೀವಿ. ಅದರಲ್ಲಿ ಯಾರೆಲ್ಲ ಭಾಗವಹಿಸಬೇಕೋ ಅವರು ನಮ್ಮ Hadakara Prakashanada ಇಮೇಲ್ ಅಡ್ರೆಸ್ಗಾಗಿರ್ಬೋದು ಅಥವಾ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರೋ ಮೊಬೈಲ್ ನಂಬರ್ಗೆ ತಾವು ವಾಟ್ಸಪ್ ಮೂಲಕ ಸಂವಿಧಾನ ಓದು ಮಾಲಿಕೆಯ ಮುಂದುವರೆದ ಭಾಗವನ್ನು ತಾವು ಓದಿ ವಿಡಿಯೋ ಮಾಡಿ ಆ ವಿಡಿಯೋ ತುಣುಕನ್ನು ನಮ್ಮ ವಾಟ್ಸಪ್ಗೆ ಕಳಿಸಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನಾವು Hadakara Prakashanada ಮೂಲಕ ಹೊಸ ಹೊಸ ಆಯಾಮದಡಿಯಲ್ಲಿ ಪ್ರಯೋಗಗಳನ್ನು ಮಾಡಲು ಹೊರಟಿದ್ದೇವೆ. ಇಲ್ಲಿ ಹೊಸ ಹೊಸ ಲೇಖಕರ ಹೊಸ ಹೊಸ ಪುಸ್ತಕಗಳನ್ನು ಪರಿಚಯ ಮಾಡುವಂಥ ಒಂದು ಕೆಲಸವನ್ನು ಮಾಡುವ ಒಂದು ಉದ್ದೇಶ ಇಟ್ಕೊಂಡು ನಾವು ಸಾಗ್ತಾ ಇದ್ದೀವಿ. ಇವತ್ತು ಮೊದಲಿಗೆ ನಾನು ಒಂದು ಹೊಸ ಕಾದಂಬರಿಯನ್ನು ತಮಗೆ ಪರಿಚಯಿಸ್ತಾ ಇದ್ದೇನೆ. ಈ ಕಾದಂಬರಿ ಹೆಸರು ನಾನು ಸತ್ಯವನ್ನೇ ಹೇಳುತ್ತೇನೆ. ಈ ಒಂದು ಪುಸ್ತಕವನ್ನು ಬರೆದವರು ಸೂರ್ಯಸಖ ಎಂದೇ ಖ್ಯಾತಿಯಾಗಿರುವ ನಮ್ಮೆಲ್ಲ ಮಾರ್ಗದರ್ಶಕರು ಅಂತ ಹೇಳ್ಬೋದು, ಹಿರಿಯರು, ಬಹಳ ಆತ್ಮೀಯ ಅಣ್ಣನ ಸ್ಥಾನದಲ್ಲಿರುವಂಥವರು, ಅಂದರೆ ತಾಯಿ ಗುಣದವರು ಅಂತ ಹೇಳ್ಬೋದು. ಅಂತಹ ಸಹೋದರ ಪ್ರಸಾದ್ ಕುಲಕರ್ಣಿಯವರು ಬರೆದಿರ್ತಕ್ಕಂಥ ನಾನು ಸತ್ಯವನ್ನೇ ಹೇಳುತ್ತೇನೆ ಎಂಬ ಈ ಕಾದಂಬರಿಯ ಸಂಕ್ಷಿಪ್ತ ಪರಿಚಯನ ಮಾಡ್ತೀನಿ. ಯಾಕಂದರೆ ಇದರಲ್ಲಿರೋ ಎಲ್ಲ ತಿರುಳನ್ನು ನಾನು ನಿಮಗೆ ಹೇಳೋಕೆ ಹೋಗೋದಿಲ್ಲ. ಈ ಒಂದು ಪುಸ್ತಕವನ್ನು ತಾವು ಖರೀದಿಸಿ ಓದಿ ಹೊಸ ಹೊಸ ಲೇಖಕರಿಗೆ ಪ್ರೋತ್ಸಾಹನ ನೀಡಬೇಕಂತ ಹೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಸ್ನೇಹಿತರೆ, ಮುಂಬೈಯಲ್ಲಿ ನಡೆದಿರ್ತಕ್ಕಂಥ ಒಂದು ಸತ್ಯ ಘಟನೆಯನ್ನು ಇಟ್ಕೊಂಡು ಅದರ ಸುತ್ತ ಪಾತ್ರಗಳನ್ನು ಹೆಣೆಯುವ ಮುಖಾಂತರ ಬಹಳ ಅದ್ಭುತವಾಗಿ ಈ ಒಂದು ಕಾದಂಬರಿಯನ್ನು ಪ್ರಸಾದ್ ಕುಲಕರ್ಣಿಯವರು ರಚಿಸಿದ್ದಾರೆ. ನಾನು ಸಾಕಷ್ಟು ಕಾದಂಬರಿಗಳನ್ನು ಓದಿದ್ದೇನೆ. ಆದರೆ ಈ ಒಂದು ಕಾದಂಬರಿ ವಿಶೇಷತೆ ಏನಪ್ಪ ಅಂತಂದರೆ, ನಾವು ಯಾವ ಕಾದಂಬರಿಯನ್ನು ಓದ್ತಾ ಹೋಗ್ತೀವೋ ಅದರಲ್ಲಿರುವ ಪಾತ್ರಗಳು, ಆ ಪಾತ್ರಗಳ ಜೊತೆ ನಾವು ಹೋಗ್ತಾ ಇರ್ತೀವಿ, ಆ ಪಾತ್ರಗಳೊಂದಿಗೆ ನಾವು ಒಡನಾಟ ಬೆಳೆಸ್ತಾ ಹೋಗ್ತೀವಿ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಕಾದಂಬರಿ ರಚನೆಕಾರರು ಮಾಡಿರ್ತಾರೆ. ಆದರೆ ಈ ಒಂದು ಕಾದಂಬರಿ ವಿಶೇಷ ಮತ್ತು ಇನ್ನೊಂದು ಈ ಪ್ರಸಾದ್ ಕುಲಕರ್ಣಿಯವರ ಬರಹದ ವಿಶೇಷತೆ ಏನಪ್ಪ ಅಂತಂದರೆ, ಈ ಒಂದು ಕಾದಂಬರಿಯಲ್ಲಿ ಪಾತ್ರಗಳೇ ನಮ್ಮೊಂದಿಗೆ ಬರ್ತವೆ. ನಾವು ಪಾತ್ರಗಳೊಂದಿಗೆ ಹೋಗೋದಿಲ್ಲ, ಪಾತ್ರಗಳೇ ನಮ್ಮೊಂದಿಗೆ ಬರ್ತವೆ. ಅಲ್ಲಿ ಬರುವಂಥ ಎಲ್ಲ ಪಾತ್ರಗಳು ತಮ್ಮ ತಮ್ಮ ಪರಿಚಯವನ್ನು ಸ್ವತಃ ತಾವೇ ಮಾಡುವ ಮುಖಾಂತರ ಈ ಕಾದಂಬರಿಯ ಒಂದು ಸಾರಾಂಶವನ್ನು ತಿಳಿಸ್ತಾ ಹೋಗ್ತವೆ. ಬಹಳ ಅದ್ಭುತವಾಗಿರ್ತಕ್ಕಂಥ, ನಿಮಗೆ ನಿಜ ಹೇಳಬೇಕು ಅಂದರೆ ನಾನು ಯಾವುದೇ ಕಾದಂಬರಿಯನ್ನು ಕೇವಲ ಒಂದು ಬಾರಿ ಓದಿದ್ರೆ ಅದು ನನ್ನ ತಲೆಯಲ್ಲಿ ಕುಳಿತುಕೊಂಡು ಬಿಡುತ್ತೆ. ಆದರೆ ಇದು ನಾನೊಂದು ಮೂರು ಬಾರಿ ಓದಿದ್ದೀನಿ, ಆದರೂ ನನಗೆ ಅರ್ಥ ಆಗದೇ ಇರತಕ್ಕಂಥ ಕಾದಂಬರಿ ಅಂತ ಹೇಳ್ಬೋದು. ಯಾಕಂದರೆ ಬಹಳ ವಿನೂತನ ರೀತಿಯಲ್ಲಿ ಈ ಕಾದಂಬರಿನ ಪ್ರಸಾದ್ ಕುಲಕರ್ಣಿ ಅವರು ರಚಿಸಿದ್ದಾರೆ. ಈ ಕಾದಂಬರಿಯನ್ನು ಓದ್ತಾ ಓದ್ತಾ ಹೋದಾಗೆ ನಾನು ಮತ್ತೆ ಮತ್ತೆ ಓದ್ತಾ ಕೂತ್ಕೊಂಡೆ. ಯಾಕಂದರೆ ನಾನು ಎರಡು ಬಾರಿ ಓದಿದಾಗ ಈ ಕಾದಂಬರಿ ತಿರುಳು ಗೊತ್ತಾಗಲಿಲ್ಲ. ಯಾಕಂದರೆ ಆ ಪಾತ್ರಗಳ ಜೊತೆಗೆ ಒಡನಾಟ ಮಾಡಿಕೊಂಡು ನಾವು ಕಾದಂಬರಿಗಳನ್ನು ಓದು ಓದೋದು ನಮಗೆ ವಾಡಿಕೆ. ಆದರೆ ಈ ಕಾದಂಬರಿ ಹೆಂಗಿದೆ ಅಂದರೆ ಪಾತ್ರಗಳೇ ನಮ್ಮೊಂದಿಗೆ ತಮ್ಮ ಪರಿಚಯವನ್ನು ಮಾಡ್ತಾ ಭಾಳ ಅದ್ಭುತವಾಗಿರ್ತಕ್ಕಂಥ ಒಂದು ಆ ಕಾದಂಬರಿ ಅವರು ಹೆಣೆದಿರ್ತಕ್ಕಂಥ ಒಂದು ರೀತಿ ಆಗಿರ್ಬೋದು, ಅವರ ಬರಹ ಆಗಿರ್ಬೋದು, ಬಹಳ ಸೊಗಸಾಗಿ ಇದರಲ್ಲಿ ಎಲ್ಲ ಬಹಳ ಸೊಗಸಾಗಿ ಇದನ್ನು ಈ ಕಾದಂಬರಿಯನ್ನು ಬರೆದಿದ್ದಾರೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೇಳ್ಕೊಳ್ತಾ ಇದ್ದೀನಿ, ಹೊಸ ಹೊಸ ಲೇಖಕರ ಪುಸ್ತಕಗಳನ್ನು ತಾವು ಹಣ ಕೊಟ್ಟು ಖರೀದಿಸಿ ಅವರಿಗೆ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದರಲ್ಲಿ ಲಾಭ ಗಳಿಸುವಂಥದ್ದು ಏನಿಲ್ಲ, ಆದರೆ ಅವ್ರು ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ಕೆ ನಮ್ಮ ಅಲ್ಪ ಕಾಣಿಕೆಯನ್ನು ತಿಳ್ಕೊಂಡು ನಾವು ಈ ಪುಸ್ತಕಗಳನ್ನು ಖರೀದಿಸುವ ಮೂಲಕ ನಾವು ಹೊಸ ಲೇಖಕರಿಗೆ ನಾವು ಒಂದು ಪ್ರೋತ್ಸಾಹವನ್ನು ನೀಡೋಣ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭವಾಗಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ಇನ್ನೊಂದು ಕಾದಂಬರಿ ಅಥವಾ ಇನ್ನೊಂದು ಪುಸ್ತಕದ ಪರಿಚಯವನ್ನು ತೆಗೆದುಕೊಂಡು ಬರ್ತೀನಿ. ಹಾಗೆ ಸಂವಿಧಾನ ಓದು ಮಾಲಿಕೆ ಬೇರೆ ಬೇರೆ ಯುವಕರು, ಶಿಕ್ಷಕರು, ಶಿಕ್ಷಕಿಯರು ಎಲ್ಲರೂ ಭಾಗವಹಿಸ್ತೀವಿ ಅಂತ ಹೇಳಿ ಮೆಸೇಜ್ ಮಾಡೋ ಮೂಲಕ ನಮಗೆ ತಿಳಿಸಿದ್ದಾರೆ. ಅವರ ವಿಡಿಯೋ ತುಣುಕುಗಳನ್ನು ಕೂಡ ನಮ್ಮ Hadakara Prakashana ಈ ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರಗೊಳ್ಳುತ್ತೆ. ತಾವೆಲ್ಲರೂ ನೋಡಿ ಪ್ರೋತ್ಸಾಹ ನೀಡಿ. ಈ ವಿಡಿಯೋ ತಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಒಂದು ಒಳ್ಳೆ ಕಮೆಂಟನ್ನು ಬರೆದು ಕಳಿಸಿ. ಹಾಗೆ Hadakara Prakashana ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಪ್ರೋತ್ಸಾಹ ಇದೇ ರೀತಿ ಸಿಗಲಿ ಅಂತ ಕೇಳ್ಕೊಳ್ತಾ ತಮ್ಮ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭವಾಗಲಿ. ನಮಸ್ಕಾರ.